ಭೃಗುವಿನ ಮೊದಲನೇ ಹೆಂಡತಿ ಖ್ಯಾತಿಯು ಮೂರು ಲೋಕಗಳಲ್ಲಿಯೂ ಪ್ರತಿನಿಧಿಸಿದ ಆ ಶಾಪದಿಂದಾಗಿ ತನ್ನ ಧ್ಯಾನ ಸಾಧನೆಯಿಂದ ಹೊರಗೆ ಬಂದು ಅವರು ಇದ್ದ ಜಾಗಕ್ಕೆ ಬೇಗ ಬೇಗ ಬೇಗನೆ ಬರ್ತಾಳೆ. ಯಾಕಂದ್ರೆ ಅಷ್ಟು ಸಾಧನೆ ಮಾಡಿರ್ತಾರಲ್ಲ, ಅವ್ರು ಎಲ್ಲಿದ್ದಾರೆ ಅಂತ ಹುಡ್ಕೊಂಡು ಬೇಗ ಬರ್ತಾರೆ. ಆಗ ತಾನೇ ನಡೆದದ್ದನ್ನ ಅರ್ಥ ಮಾಡಿಕೊಂಡು ಅವರು ತಮ್ಮ ಪತಿಯನ್ನು ಖಂಡಿಸ್ತಾ ಹೇಳ್ತಾರ, ಖಂಡಿಸ್ತಾರ. ಯಾಕಂದ್ರೆ ರಾಮನಿಗೆ ನೀನ್ ಶಾಪ ಕೊಟ್ಬಿಟ್ಟಲ್ಲ ಅಂತ ಹೇಳಿ, ನೀವು ನಾರಾಯಣನ ಶಪಿಸುತ್ತಾ ಕೇವಲ ನೀವು ಆ ನಾರಾಯಣನನ್ನ ಶಪಿಸಲಿಲ್ಲ, ನಿಮ್ಮ ಮಗಳನ್ನು ಕೂಡ ಶಪಿಸಿದ್ದೀರಿ. ಯಾವ ತಂದೆಯಾದ್ರೂ ಈ ರೀತಿ ಮಾಡ್ತಾನೆ ಅಂತ ನಾರಾಯಣನು ತನ್ನ ಪತ್ನಿಯಿಂದ ಬೇರೆ ಆಗುವುದಂದ್ರೆ ತನ್ನ ಮಗಳಿಗೂ ಕೂಡ ಅಷ್ಟೇ ನೋವನ್ನು ಉಂಟು ಮಾಡೋದು ಎಂದು ಭೃಗು ಮಹರ್ಷಿಗೆ ನಂತರ ಅರ್ಥವಾಗುತ್ತೆ. ಏನಂದ್ರ, ನೀವು ಈಗ ನಾರಾಯಣಿಗೆ ನೋ ನೋವು ಮಾಡಿದಾರಲ್ಲ, ನಿಮ್ ಮಗಳಿಗೇನೆ ನೋವು ಮಾಡ್ದಂಗ ಆಯ್ತದು. ನೀವು ಎಷ್ಟು ತಪ್ಪು ಮಾಡಿದಿರಲ್ಲ, ಅದು ನನ್ನಿಂದ ಸಹಿಸ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿದಾಗ, ಮಗಳು ಹೇಳಿದಾಗ ಆ ಮಾತನ್ನ ಕೇಳಿ ಭೃಗು ಮಹರ್ಷಿಗೆ ಆಘಾತ ಆದಂಗ ಆಗುತ್ತೆ. ನಾನು ಎಂತ ತಪ್ಪು ಕೆಲ್ಸ ಮಾಡ್ದೆ, ಯಾರು ಅಂತ ತಿಳಿದೇನೆ ಈ ರೀತಿ ಶಾಪ ಕೊಟ್ಟಿದ್ದು, ನನ್ ದೊಡ್ಡ ತಪ್ಪಾಯ್ತು ಅನ್ನುವ ಒಂದು ಆ ಏನಂದ್ರೆ ಅವ್ರಿಗೆ ಕಾಡ್ತಾ ಹೋಗುತ್ತೆ ಮನಸ್ಸಿನಲ್ಲಿ. ಅವಳನ್ನು ತನ್ನ ಕೈಗಳ ಒಳಗೆ ತೆಗೆದುಕೊಂಡು ಕ್ಷಮಿಸು ಅಂತ ಆಕೆ ಕೈಯನ್ನ ಹಿಡ್ಕೊಂಡು ಮಗಳನ್ನ ಬೇಡ್ಕೋತಾರೆ. ತನ್ನ ಶಾಪವನ್ನ ಉಪಸಂಹರಿಸಿಕೊಳ್ಳುತ್ತೇನೆ ಅಂತ ಮತ್ತೆ ಹೇಳ್ತಾರ. ಮತ್ತೆ ನಾನು ಯಾವ ಇನ್ಮೇಲೆ ಈ ರೀತಿ ತಪ್ಪನ್ ಮಾಡಲ್ಲ, ನಾನು ಅದನ್ನ ಹೇಗಾದ್ರೂ ಕೂಡ ನಾನು ಆ ಶಾಪ ಶಾಪವನ್ನ ಕಡಿಮೆ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತೀನಿ ಅಂತ ಶಪಥ ಮಾಡ್ತಾರೆ. ಒಬ್ಬ ಋಷಿಯ ಶಾಪ ಎಂದಿಗೂ ಫಲಿಸದೇ ಇರಲ್ಲ. ಯಾಕಂದ್ರ ಅವರು ಧ್ಯಾನ ಸಾಧನೆಗಳಾಗಿರ್ತಾರೆ, ತಪಸ್ವಿಗಳಾಗಿರ್ತಾರೆ. ಹಾಗಾಗಿ ಅವ್ರ ಶಾಪ ಏನಂದ್ರೆ ಯಾವ ಎಲ್ಲಾ ಕಾಲಕ್ಕೂ ಫಲಿಸ್ತ ಫಲಿಸುತ್ತೆ ಅಂತ ನಾರಾಯಣ ಆ ನಯವಾಗಿ ಉತ್ತರ ಕೊಡ್ತಾರ. ಬೈಲಿಲ್ಲ ಅವರು. ಏನಂದ್ರ ಅದನ್ನ ಬೇಸರ ತಗೊಳ್ಳಿಲ್ಲ, ಬೇಜಾರ್ ಮಾಡ್ಕೊಳ್ಳಿಲ್ಲ. ನನ್ಗೆ ಯಾಕೆ ಈ ರೀತಿ ಇವ್ರು ಆ ಪ್ರ ಈ ರೀತಿ ನನ್ಗೆ ಹೇಳಿದ್ರು ಅಂತ ಹೇಳಿ ಇವ್ರು ಯಾವ್ದೇ ಕಾರಣಕ್ಕೂ ತಪ್ಪು ತಿಳ್ಕೊಳ್ಳಿಲ್ಲ, ನಯವಾಗಿ ಉತ್ತರ ಹೇಳ್ತಾರ. ಇಲ್ಲ, ಅವ್ರ ಶಾಪ ಎಂದಿಗೂ ಆ ಇರದೆ ಅದು ಅದು ಫಲ್ಸೇ ಫಲ್ಸುತ್ತೆ, ಅವ್ರು ಇಲ್ಲ ಅಂದ್ರೂ ನಡೆಯೋದಿಲ್ಲ ಅದು ಅಂತ ಹೇಳ್ತಾರ. ಆದ್ರೆ ಅದರ ತೀವ್ರತೆಯನ್ನ ಸ್ವಲ್ಪ ಏನಂದ್ರ ಕಡಿಮೆ ಮಾಡ್ಬೋದು, ಜಾಸ್ತಿ ಇದೆ ಅಂದ್ರೆ ಒಂದ್ ಕಡಿಮೆ ಮಾಡ್ಬೋದು. ಅದು ತಾತ್ಕಾಲಿಕವಾಗಿ ಬೇರೆ ಬೇರೆ ಆಗುವಂತೆಯೂ ಲೋಕ ಕಲ್ಯಾಣಸ್ಕರ ನೀವು ಆಯ್ಕೆ ಮಾಡಿಕೊಂಡ ಸಮಯದಲ್ಲಿ ನಡೆಯಲಿ. ಆಯ್ತು, ಲೋಕ ಕಲ್ಯಾಣ, ನಾನು ಈ ಭೂಮಿಗೆ ಮಾನವ ಜನ್ಮವಾಗಿ ರೂಪ ಆಗ್ತೀನಲ್ಲ, ಆವಾಗ ಇದು ನಡೀಲಿ ಅಂತ ಹೇಳ್ತಾನೆ ನಾರಾಯಣ. ಅಂದ್ರೆ ನಾರಾಯಣ ನಾರಾಯಣ ಅಂದ್ರೆ ದೇವಾನು ದೇವತೆಗಳೇ ಸಮ. ಭೂಮಿ ಮೇಲೆ ಬಂದಾಗ ಮನುಷ್ಯ ರೂಪ ತಾಳದಾಗ ಅದು ಆಗ್ಲಿ ಅನ್ನುವ ಒಂದು ಸೂಚನೆಯನ್ನು ಹೇಳ್ತಾರೆ. ಸರಿಯಾದ ಸಮಯದಲ್ಲಿ ನೀವು ಹೇಳಿದಂತೆಯೇ ಅದು ನಡೆಯುತ್ತದೆ ಎಂದು ನಾರಾಯಣನು ಕೂಡ ಉತ್ತರ ಕೊಡ್ತಾರ. ನಂತರ ಭಾರ್ಗವಿ ಕಡೆ ತಿರುಗಿ, ಬಾ, ನಾವು ಹಿಂತಿರುಗಿ ಹೋಗುವ ಸಮಯ ಸನ್ನಿಹಿತವಾಗಿದೆ ಅಂತ ಹೇಳ್ತಾರ. ಭಾರ್ಗವಿ ಭೃಗು ಮಹರ್ಷಿಯ ಮತ್ತು ಋಷಿ ಖ್ಯಾತಿಯ ಪಾದಗಳಿಗೆ ಮಂಡೆಯೂರಿ ನಮಸ್ಕಾರ ಮಾಡ್ತಾರ. ಅವಳ ತಾಯಿ ಅವಳನ್ನ ಮೇಲಕ್ಕೆತ್ತರ. ಖಾಸಗಿಯಾಗಿ ಅವಳಿಗೆ ಸಲಹೆಯನ್ನು ಕೂಡ ನೀಡ್ತಾ ಹೋಗ್ತಾರೆ. ಕಾರಣ ಪರಿಣಾಮದ ನಿಯಮವನ್ನ ಜಾರಿಗೊಳಿಸಲು ಸಹಾಯ ಮಾಡುವುದಕ್ಕಾಗಿ ಒಬ್ಬ ಋಷಿಯ ಶಾಪದ ಅವಶ್ಯಕತೆ ಇರುವ ಒಂದು ಕಾಲ ಇತ್ತು. ಅದು ತುಂಬಾ ಸಮಯ ಹಾಗೆ ಇರೋದಿಲ್ಲ. ಅಂತಹ ದೋಷಣಗಳಿಗೆ ಬೇಕಾದ ಸಮಯವೂ ಕೂಡ ಏನಂದ್ರ ಮುಗಿದು ಹೋಗುತ್ತ.
ಕುಸಿಯುತ್ತಿರುವ ಯುಗಗಳಲ್ಲಿ ಅದು ದುರುಪಯೋಗ ಆಗ್ಬಾರ್ದು. ನೀನು ಒಂದು ದಿನ ಶಕ್ತಿಯನ್ನ ಹಿಂತೆಗೆದುಕೊಳ್ತೀಯಾ ಅಂತ ಹೇಳ್ತಾರ. ತನ್ನ ತಾಯಿಯ ಕಣ್ಣುಗಳ ಕಡೆಯೇ ನೋಡುತ್ತಾ ಭಾರ್ಗವಿಯು ಏನಂದ್ರ ತಲೆ ಆಡಿಸ್ತಾಳ. ಅನಂತರ ತನ್ನ ನಿಜವಾದ ರೂಪವನ್ನ ಧರಿಸಿ ಅವಳು ಮತ್ತು ನಾರಾಯಣ್ ಏನಂದ್ರ ಅಲ್ಲಿಂದ ಹೊರಟು ಹೋಗ್ತಾರೆ. ಈ ನೆನಪುಗಳೆಲ್ಲವೂ ಅವಳಿಗೆ ಮರುಕಳಿಸುತ್ತಿದ್ದ ಹಾಗೆಯೇ ಮಾತೆಯು ಬಹಳಷ್ಟು ಹೊತ್ತು ಏನಂದ್ರ ಮೌನವಾಗಿ ಕೂತ್ಕೋತಾರ. ಅದಕ್ಕೆ ಯಾವುದಕ್ಕೂ ಕೂಡ ಪ್ರತ್ಯುರ ಪ್ರತ್ಯುತ್ತರವಾಗಿ ಮಾತನಾಡೋದಿಲ್ಲ. ಅಂದ್ರೆ ನಾನು ರಾಮನಿಂದ ಬೇರೆ ಆಗಲು ಕಾರಣ ಇದು ಅಂತ ಆಕೆಗೆ ಅರ್ಥ ಆಗತ್ ಅರ್ಥ ಆಗತ್ತೆ ಎಂದು ಅಂತಿಮವಾಗಿ ಅವಳು ಋಷಿ ದೇವಹುತಿಯನ್ನ ಕೇಳ್ತಾಳ. ದೇವಹುತಿಯನ್ನ ಆ ಶ್ರೇಷ್ಠ ಋಷಿ ತಲೆ ಆಡಿಸ್ತಾರ. ಪ್ರಸ್ತುತ ಅಂದ್ರೆ ದೇವಹೂತಿ ಸೀತೆಗೆ ಸಹಾಯ ಮಾಡಕ್ ಬಂದಿರ್ತಾಳಲ್ಲ, ಆ ಸಂದರ್ಭದಲ್ಲಿ ಇವೆಲ್ಲವನ್ನ ಏನಂದ್ರ ನೆನಪು ಮಾಡ್ಕೊಂಡಿರ್ತಾರ. ಅಲ್ಲಿ ಈಗ ಸೀತೆ ಇದ್ದಾಳಲ್ಲ, ಆವಾಗ ನಾರಾಯಣಿ ರೂಪವನ್ನ ಧರಿಸಿರ್ತಾಳ, ದೇವಹುತಿಗೆ ಸಹಾಯ ಮಾಡಿರ್ತಾಳ. ಅದಕ್ಕಾಗಿ ದೇವಹುತಿ ಸೀತೆ ಈಗ ಸಂಕಟ ಪಡುವಾಗ, ವೇದನೆ ಪಡುವಾಗ ಬಂದು ಆಕೆಗೆ ಸಹಾಯ ಮಾಡ್ತಾಳೆ. ಈ ಸಹಾಯ ಮಾಡುವ ಸಂದರ್ಭದಲ್ಲಿ ಈ ಮಾತುಕತೆ ಎಲ್ಲ ನಡೀತಾ ಹೋಗುತ್ತೆ ಮಾಸ್ಟರ್ಸ್, ಹಿಂದೆ ಏನಾಯ್ತು ಅನ್ನೋದನ್ನ. ಪ್ರಸ್ತುತ ಪರಿಸ್ಥಿತಿಯನ್ನು ರಾವಣನ ಬಿಡುಗಡೆಗಾಗಿ ನೀವಿಬ್ಬರೂ ಸೇರಿ ರಚಿಸಿದ್ದೀರಿ. ಬೇರೆಯಾಗುವ ಭವಿಷ್ಯವಾಣಿಯು ಇನ್ನೂ ನಿಮ್ಮ ಮುಂದೆ ಇದೆ, ಆದರೆ ಅದರ ಬಗ್ಗೆ ಈಗ ಆಲೋಚನೆ ಬೇಡ. ಅಂದ್ರ ಇದನ್ನ ರಾಮನಿಗೆ ಶಾಪ ಕೊಟ್ಟವ್ರು ಯಾರು ಅಂದ್ರ ದೇವಹುತಿಯ ಅಳಿಯ, ಅಂದ್ರೆ ಮಗಳ ಗಂಡನೇ ಶಾಪ ಕೊಟ್ಟಿರ್ತಾರ ಅವರು ಋಷಿ. ಆ ಋಷಿನ ನಿಂತು ಮುಂದೆ ನಿಂತ್ಕೊಂಡನೆ ಸೀತಾಮಾತೆನೆ ಮದ್ವೆ ಮಾಡಿರ್ತಾರ ಅವ್ರ ಮಗಳಿಗೆ. ನೋಡಿ ಎಂತ ಅದ್ಭುತ. ಹ್ಮ್ ನಿಮ್ಮ ಮುಂದೆ ಒಂದು ದೊಡ್ಡ ಯುದ್ಧವಿದೆ. ಆ ಸಮಯ ಬಂದಾಗ ಏನು ಮಾಡ್ಬೇಕು ಎನ್ನುವುದು ನಿಮಗೆ ತಿಳಿಯುತ್ತದೆ. ಮತ್ತು ನನ್ನ ಮಗಳು ಖ್ಯಾತಿ ಹೇಳಿದಂತೆ ಅದು ಲೋಕ ಕಲ್ಯಾಣೋಸ್ಕರವೇ ಇರಲಿದೆ. ಈಗ ನಾನು ನಿನಗೆ ಏನೋ ಒಂದನ್ನ ತೋರಿಸಬೇಕಂತ ಬಯಸ್ತೀನಿ ನನ್ನ ಮಗಳೇ. ಈ ಘಟನೆಗಳು ಸಂಭವಿಸಿದಾಗ ನೀನು ಏನು ಮಾಡ್ಬೇಕು ಎಂದು ತಿಳಿಯುವುದಕ್ಕೆ ಅದು ಏನಂದ್ರೆ ನಿಂಗ ಸಹಾಯ ಮಾಡುತ್ತಾ, ನನ್ನ ಕೈ ನನ್ನ ಕೈಯನ್ನ ಹಿಡಿದುಕೋ ಅಂತ ಹೇಳ್ತಾಳೆ. ಮಾತೆಯವರ ಕೈಯನ್ನ ಹಿಡಿದುಕೊಂಡು ಅವರು ತಮ್ಮ ಕಾಂತಿ ಶರೀರಗಳಲ್ಲಿ ಅಯೋಧ್ಯೆಯಲ್ಲಿರುವ ಸರಯೂ ನದಿಯ ಹತ್ತಿರಕ್ಕೆ ಏನಂದ್ರ ಹಾರಿ ಹೋಗ್ತಾರೆ. ಅವರು ಅಲ್ಲಿಗೆ ಹೋಗುತ್ತಿರುವಾಗ ಮಾತೆಗೆ ಸ್ತ್ರೀಯರ ಸುಂದರವಾದ ಮಂತ್ರೋಪಚ ಮಂತ್ರೋಚ್ಚಾರಣೆ ಏನಂದ್ರ ಕೇಳಿಸ್ತಾ ಹೋಗುತ್ತೆ. ಅದು ಸೂರ್ಯೋದಯವಾಗುವುದಕ್ಕೆ ಸ್ವಲ್ಪ ಮೊದಲಿನ ಸಮಯ ಮತ್ತು ಸೂರ್ಯನ ಪ್ರಥಮ ಕಿರಣಗಳು ಕ್ಷಿತಿಜದಲ್ಲಿ ಎಲ್ಲೆಡೆಯಲ್ಲಿಯೂ ಹರಡಿಕೊಳ್ಳಲು ಏನಂದ್ರ ಪ್ರಾರಂಭ ಮಾಡುತ್ತೆ ಮಾಸ್ಟರ್ಸ್. ರಾತ್ರಿಯ ಆಕಾಶವು ಬೆಳಗುವುದರೊಂದಿಗೆ ಜೈ ಮಾತೆ ಸೀತೆ, ಜೈ ಮಾತೆ ಎನ್ನುವ ಘೋಷಣೆ ಅಲ್ಲಿ ಕೇಳ್ತಾ ಹೋಗುತ್ತೆ. ಆನಂದ ಮತ್ತು ಆಶ್ಚರ್ಯಗಳ ನೆಲೆಯು ಅಲೆ ಏನಂದ್ರ ಅಲ್ಲಿ ಸುತ್ತುವರಿತಾ ಹೋಗುತ್ತೆ. ಸ್ತ್ರೀಯರ ಗುಂಪುಗಳು ಸೇರಿ ಅವಳ ನಾಪ ನಾಮ ಜಪವನ್ನು ಮಾಡ್ತಾ ಅವಳ ರಕ್ಷಣೆಗೋಸ್ಕರ ಏನಂದ್ರ ದೇವತೆಯರನ್ನ ಆಹ್ವಾನಿಸ್ತಾರ. ಅಂದ್ರ ಸೀತೆಗೆ ಇಲ್ಲಿ ತೊಂದರೆ ಆಗ್ತಾ ಇದೆ, ಆಕೆಯನ್ನ ರಕ್ಷಣೆ ಮಾಡ್ಲಿಕ್ಕೆ ಅಲ್ಲಿ ದೇವತೆಗಳು ಬರ್ಬೇಕು ಅಂತ ಹೇಳಿ ಆಕೆಯನ್ನ ಆಹ್ವಾನ ಮಾಡ್ತಾರೆ ದೇವತೆಗಳನ್ನ.
ನಿನ್ನ ಸುತ್ತಲೂ ರಕ್ಷಣಾ ವಲಯವನ್ನು ಏರ್ಪಡಿಸಿದ್ದು ಇದೆ. ನೀನು ಅಯೋಧ್ಯೆಯನ್ನು ಬಿಟ್ಟು ಹೋದ ದಿನದಿಂದ ಪ್ರತಿದಿನವೂ ಈ ಸ್ತ್ರೀಯರೇ ಮಾಡ್ತಾರ, ನಿನ್ನ ಹತ್ತಿರಕ್ಕೆ ಬಂದು ನಿನ್ನ ರಕ್ಷಣೆಗೋಸ್ಕರ ಜಪ ಮತ್ತು ಪ್ರಾರ್ಥನೆಯನ್ನು ಮಾಡ್ತಾ ಇದ್ದಾರೆ. ನೋಡಿ, ಮಿಥಿಲೆಯಲ್ಲಿರುವಾಗ ಅಲ್ಲಿಯ ಸೈನಿಕ ಅಲ್ಲಿ ಇರ್ತಕ್ಕಂಥ ಸೇವಕಿಯರು ಈಕೆಯ ಸೇವೆ ಮಾಡದೇ ಒಂದ್ ಕಡೆ ಆದ್ರೆ, ಆ ಅಯೋಧ್ಯೆಗೆ ಬಂದು ಸ್ವಲ್ಪ ದಿನಗಳಲ್ಲಿಯೇ ಏನಪ್ಪಾ ಅಂದ್ರೆ ಅಲ್ಲಿಯ ಸೇವಕಿಯರು ಸೀತೆಯನ್ನ ಅಷ್ಟು ಪ್ರೀತಿಸ್ತಾರೆ. ಸೀತೆಗೆ ಸ್ವಲ್ಪ ನೋವಾದ್ರೂ ಆಕೆ ಆಕೆಯನ್ನ ಕುರಿತು ದೇವಾನುದೇವತೆಗಳಲ್ಲಿ ಬೇಡ್ಕೊಂತಾರೆ, ಮಂತ್ರೋಪಚಾರಣೆ ಮಾಡ್ತಾರೆ, ಪ್ರಾರ್ಥನೆ ಏನ್ ಮಾಡ್ತಾರೆ ಆಕೆಯ ರಕ್ಷಣೆಗೋಸ್ಕರ. ಅಂದ್ರೆ ಇದು ಸಾಮಾನ್ಯ ವಿಷಯನ ಮಾಸ್ಟರ್ಸ್? ಹ ಎಷ್ಟು ವಿಶೇಷ ಅನ್ಸುತ್ತೆ ನೋಡಿ. ಮೊದಲಿಗೆ ಒಬ್ರೇ ಒಬ್ರಿದ್ರು, ಅಲ್ಲಿರುವ ತನ್ನೊಳಗೆ ತನ್ಮಯಳಾಗಿರುವ ಆ ಸ್ತ್ರೀ ಇದ್ದರು. ದೇವಹೂತಿಯು ಮೊಣಕಾಲುಗಳವರೆಗೂ ಮುಳುಗಿ ಕಣ್ಣುಗಳನ್ನ ಮುಚ್ಚಿಕೊಂಡು ಕೈಗಳನ್ನ ಜೋಡಿಸಿಕೊಂಡು ಪ್ರಾರ್ಥಿಸುತ್ತಿರುವ ಸ್ತ್ರೀಯರನ್ನ ತೋರಿಸ್ತಾರ. ಅನಂತರ ಉಳಿದವರು ಬಂದರು. ಬಂಧನದ ವಿಷಯ ಅಯೋಧ್ಯೆಗೆ ತಲುಪಿದ ತಕ್ಷಣವೇ ಮತ್ತಷ್ಟು ಮಗದಷ್ಟು ಮಂದಿ ಸ್ತ್ರೀಯರು ಬಂದು ಅವರನ್ನ ಏನಂದ್ರ ಸೇರ್ತಾರ. ಎಲ್ಲ ಮತ್ತೆ ಸುದ್ದಿ ಕೇಳಿ ಪ್ರತಿ ದಿವಸ ಬೆಳಗ್ಗೆಯೂ ಋತು ಯಾವುದೇ ಇರ್ಲಿ, ಮಳೆ, ಸಿಡಿಲು ಮಿಂಚುಗಳು, ಬಿರುಗಾಳಿಗಳು ಯಾವುವು ಅವರನ್ನ ತಡೆಯಕ ಆಗೋದಿಲ್ಲ. ಇದು ಆ ಸ್ತ್ರೀಯರ ಶಕ್ತಿ. ನೋಡಿ, ಏನೇ ಬರ್ಲಿ ಆದ್ರ ಅವರು ಏನಂದ್ರೆ ಛಲವನ್ನು ಬಿಡೋದಿಲ್ಲ. ಅದು ಅವರ ಸ್ತ್ರೀಯರ ಶಕ್ತಿ. ಅದು ಅವರ ಭಕ್ತಿಯಿಂದ ಸೃಷ್ಟಿಸಿದ ವಲಯವನ್ನ ದಾಟಿ ರಾವಣನೂ ಸಹ ಒಳಗೆ ಬರಲಾರನು. ಇಂಥ ಸ್ತ್ರೀ ಶಕ್ತಿಯಿಂದ ಅದ್ರೊಳಗೆ ರಾವಣ ಕೂಡ ಬರಕಾಗಲ್ಲ, ಯಾಕಂದ್ರೆ ಅಷ್ಟು ಶಕ್ತಿಯನ್ನ ಪಡ್ಕೊಂಡಿರ್ತಾರೆ. ಅಂದ್ರ ಸಾಮೂಹಿಕದಲ್ಲಿ ಅಷ್ಟೊಂದು ಶಕ್ತಿ ಇರುತ್ತೆ ಮಾಸ್ಟರ್ಸ್. ಅಲ್ಲಿ ಒಳಗಡೆ ನಿನ್ನ ಕೆಲಸ ಇದೆ ಸೀತೆ. ಭವಿಷ್ಯತ್ತಿನಲ್ಲಿ ಸ್ತ್ರೀಯರ ಶಕ್ತಿಗಳನ್ನ ಜಾಗೃತಿಗೊಳಿಸಬೇಕಾದ ಅವಶ್ಯಕತೆಯುಂಟಾಗುತ್ತದೆ. ಅದಕ್ಕಾಗಿ ನೀನು ಈಗ ಬೀಜಗಳನ್ನು ನಾಟಿ ಮಾಡುತ್ತಿರುವೆ. ನಿನ್ನ ಜೀವನದ ಲಕ್ಷ್ಯ ವರ್ತಮಾನಕ್ಕೋಸ್ಕರವೇ ಅಲ್ಲ, ಆದ್ರೆ ಭವಿಷ್ಯತ್ತಿನಲ್ಲಿ ಬರುವ ಸ್ತ್ರೀಯರೆಲ್ಲರಿಗೂ ಸೀತೆ ನೀನು ತೋರಿಸಿದ ಮಾರ್ಗವನ್ನು ಅನುಸರಿಸುವ ಸ್ತ್ರೀ ಎಲ್ಲರಿಗೂ. ನೋಡಿ, ಸೀತೆ ಇರೋದು ಕೇವಲ ಈ ವರ್ತಮಾನದಲ್ಲಿನ ಸ್ತ್ರೀಯರಿಗೆ ಉನ್ನತೀಕರಣಕ್ಕೆ ಅಷ್ಟೇ ಅಲ್ಲ, ಮುಂಬರುವ ಸ್ತ್ರೀಯರಾಗಿಯೂ ಏನಂದ್ರ ನೀವು ಮಾರ್ಗದರ್ಶನ. ಹಾ ಅದಕ್ಕೆ ಇಂದು ಕೂಡ ನಾವು ಸ್ತ್ರೀಯ ಸೀತೆಯನ್ನ ನೆನೆಸ್ಕೋತಾ ಇದೀವಿ ಅಂದ್ರ ಅದಕ್ಕೆ ಸೀತೆಯ ಸಾಧನೆಗಳೇ ತ್ಯಾಗನೇ ಕಾರಣ ಮಾಸ್ಟರ್ಸ್, ಆಕೆಯಲ್ಲಿನ ದಿವ್ಯ ಶಕ್ತಿನೇ ಕಾರಣ. ನಾನು ಅವರ ಭಕ್ತಿಯ ಅನುಭೂತಿಯನ್ನ ಹೊಂದಿದ್ದೇನೆ ಎಂದು ಮಾತೆಯು ಶಾಂತವಾಗಿ ಉತ್ತರಿಸ್ತಾಳೆ. ಇಲ್ಲ, ನಿಮ್ಮೆಲ್ಲರ ಸ್ತ್ರೀಯರ ಭಕ್ತಿಯನ್ನ ನಾನು ಹೊಂದಿದ್ದೇನೆ ಅಂತ ಹೇಳ್ತಾಳ. ಆದ್ರೆ ಅದು ಅವರಿಗೆ ಎಲ್ಲಿಂದ ಬಂದಿತು ಎಂದು ನನಗೆ ತಿಳಿಯದು. ಅಯೋಧ್ಯೆಯಿಂದ ಮಧುರ ಪ್ರೇಮ ಬರುತ್ತಿದೆ ಎಂದು ನನಗೆ ಅನಿಸಿತು. ನೋಡಿಲ್ಲ, ಅಯೋಧ್ಯೆಯಿಂದ ನನಗ ಅತ್ಯಂತ ಮಧುರ ಅಂದ್ರೆ ಪ್ರೀತಿಯ ಪ್ರೇಮನ ಬರ್ತಾ ಇದೆ ಅಂತ ನನಗೆ ಅನಿಸ್ತಾ ಇದೆ. ಆದ್ರೆ ಅದು ಮಹಾರಾಜ ಶ್ರೀರಾಮನಿಗೋಸ್ಕರ ಅಂತ ಅನ್ಕೊಂಡೆ. ನೋಡ್ರಿ, ಅವರು ಕೂಡ ಅನ್ಕೊಂಡಿರ್ಲಿಲ್ಲ ಇದು ಮಧುರ ಪ್ರೇಮ ಬರ್ತಾ ಇರೋದು ಅಪ್ಪುಗೆ ಬರ್ತಾ ಇರೋದು ರಾಮನಿಗೋಸ್ಕರ ಅಂತ ಅನ್ಕೊಂಡಿರ್ತಾರಂತೆ. ಯಾಕಂದ್ರೆ ಚಿಕ್ಕಂದಿನಿಂದ ಅಲ್ಲಿವರೆಗೂ ಹುಟ್ಟು ಬೆಳೆದಿರ್ತಾರಲ್ಲ, ರಾಮನ ಮೇಲಿನ ಪ್ರೀತಿಗೆ ಅನ್ಕೊಂಡಿರ್ತಾರ. ಆದ್ರೆ ಅದು ಯಾರಿಗಿರುತ್ತ? ಸೀತೆಗಿರುತ್ತಂತ. ಆಕೆ ಅವರೆಲ್ಲರೂ ಪ್ರೀತಿ ತೋರಿಸಿದನ್ನ ನೋಡಿ ಬೆಚ್ಚಿ ಬೆರಗಾಗ್ತಾಳಂತೆ, ಜೊತೆಗೆ ಮನಸ್ಸಿನಲ್ಲಿ ಆನಂದ ಪಡ್ತಾಳಂತೆ.
ಅಯೋಧ್ಯೆಯ ಸ್ತ್ರೀಯರು ನನಗೋಸ್ಕರ ಅದನ್ನು ಕಳಿಸ್ತಾ ಇದ್ದಾರೆ ಎಂದು ನಾನು ಅಂದ್ಕೊಳ್ಳಿಲ್ಲ. ಯಾಕಂದ್ರೆ ನಾನು ಅಯೋಧ್ಯೆಯನ್ನು ಬಿಡ್ಬೇಕಾದ್ರೆ ನಾನು ಅಲ್ಲಿ ಇನ್ನೂ ಹೊರಗಿನವಳೇ ಆಗಿದ್ದೆ. ಅಂದ್ರೆ ಬಂದು ಬಹಳ ದಿನಗಳ ಆಗಿರ್ಲಿಲ್ಲ ಆಕೆ, ಸ್ವಲ್ಪ ದಿನಗಳೇ ಆಗಿತ್ತು. ಆ ಸ್ವಲ್ಪ ದಿನಗಳಲ್ಲೇ ಏನಪ್ಪಾ ಅಂದ್ರ ಅಲ್ಲಿ ಇರ್ತಕ್ಕಂಥ ಸೇವಕಿಯರು ಏನಂದ್ರ ಸ್ತ್ರೀಯರ ಆ, ಸೀತೆಯನ್ನ ಮೆಚ್ಕೊಂಡಿರ್ತಾರೆ. ಆ ಆಕೆ ರಾಮನ್ ನೋಡ್ಲಿಕ್ ಬಂದಿದ್ದಾರೆ, ರಾಮನಿಗೆ ಪ್ರೀತಿ ತೋರ್ಲಿಕ್ ಬಂದಿದ್ದಾರೆ ಅನ್ಕೊಂಡಿದ್ರೆ ಅದು ಏನಾಗತ್ತೆ, ಸೀ ಸೀತೆಗೆನೆ ಪ್ರೀತಿಯನ್ನು ತೋರ್ಸಕ್ ಬಂದಿರ್ತಾರೆ ಅಂತ ಆಕೆಗೆ ಅವ್ರು ಹೇಳಿದ್ಮೇಲೆ ಗೊತ್ತಾಗತ್ತೆ ಮಾಸ್ಟರ್ಸ್. ನೋಡಿ, ಅಂದ್ರೆ ನಮ್ಮ ನಾವು ಒಬ್ಬರ ಪ್ರೀತಿಯನ್ನ ಗಳಿಸ್ಕೋಬೇಕು ಅಂದ್ರೆ ನಾವು ವರ್ಷಾನುಗಟ್ಟಲೆ ಏನಂದ್ರೆ ಅವ್ರಿಗೆ ಏನು ಮಾಡೋದ್ ಬೇಕಾಗಿಲ್ಲ. ನಾವು ಒಂದು ದಿನಾನೇ ಏನಂದ್ರೆ ನಮ್ಮ ಒಳ್ಳೆತನ ತೋರಿಸ್ಬಿಟ್ರೆ ನಾವು ಶಾಶ್ವತವಾಗಿ ಅದೇ ರೀತಿಯಾಗೇ ಇರ್ತೀವಿ ಮಾಸ್ಟರ್ಸ್ ಅನ್ನೋದಕ್ಕೆ ಸೀತೆ ಒಂದು ದೊಡ್ಡ ಉದಾಹರಣೆ ಅಂತ ಹೇಳ್ಬೋದು. ಹೇಗೆ ತವರು ಮನೆಯಲ್ಲಿ ಹೆಸರನ್ನು ಗಳಿಸಿದ್ಲು, ಅದಕ್ಕಿನ್ನ ಹೆಚ್ಚಿನದಾಗಿ ಹೆಸರನ್ನ ಏನಂತ ಗಂಡನ ಮನೆಯಾದ ಅಯೋಧ್ಯೆಯಲ್ಲೂ ಕೂಡ ಸೀತೆ ತನ್ನ ಹೆಸರನ್ನ, ಕೀರ್ತಿ ಪತಾಕೆಯನ್ನ ಹೆಚ್ಚಿಸ್ತಾ ಹೋಗ್ತಾಳೆ. ಆ ಹೆಚ್ಚಿಸಿದಾಗ ಆ ತಂದೆಗೆ ಏನಂದ್ರ ತಂದೆಯ ಆಸೆ ಕೂಡ ಏನಿರುತ್ತೆ, ಕೇವಲ ಈಕೆ ನನ್ನ ಮಗಳಾಗಿ ಜನಿಸಿಲ್ಲ, ಈಕೆ ಇಡೀ ಲೋಕ ಕಲ್ಯಾಣಕ್ಕಾಗಿ ಜನಿಸಿದಾಳೆ, ಆ ಲೋಕ ಕಲ್ಯಾಣದ ಕೆಲಸವನ್ನ ಮಾಡ್ಲಿ ಅಂತ ಹರಿಸಿ ಕಳಿಸಿರ್ತಾರ. ಅದೇ ತರನಾಗಿ ಸೀತೆ ಆ ಲೋಕ ಕಲ್ಯಾಣವನ್ನ ಮಾಡುವಲ್ಲಿ ತುಂಬಾ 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 ಅತ್ಯುತ್ತಮ ಸಾಧನೆಯನ್ನ ಮಾಡಿ ಈ ಲೋಕ ಕಲ್ಯಾಣವನ್ನು ಮಾಡ್ತಾ ಹೋಗ್ತಾರೆ masters. Okay, thank you, thank you very much. ಇಷ್ಟೊತ್ತವರೆಗೂ zoom ಮತ್ತು ಯೂಟ್ಯೂಬ್ ನಲ್ಲಿ ವೀಕ್ಷಣೆ ಮಾಡ್ತಾ ಇರ್ತಕ್ಕಂಥ ಎಲ್ಲ ಧ್ಯಾನ ಬಂಧುಗಳು ಕೂಡ ಆತ್ಮಪೂರ್ವಕವಾದ ನಮಸ್ಕಾರಗಳನ್ನು ಸಲ್ಲಿಸ್ತಾ ಈ ದಿನದ ಸಂಚಿಕೆಯನ್ನ ಎಂಡ್ ಮಾಡೋಣ masters. Thank you, thank you very much. ಮಾತಾಡ್ತೀರಾ ಯಾರನ್ನಾದ್ರೂ? ಓಕೆ.